ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದರಾಮಯ್ಯ ಅವರು ಇದಕ್ಕೆ ಉತ್ತರಿಸಬೇಕು. ಎರಡೂವರೆ ವರ್ಷ ಸರ್ಕಾರ ನೀವು ಪೂರೈಸಿದಿರಿ, ಆದರೆ ನಿಮ್ಮ ಸಚಿವರು ಏನೇನು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಆಸ್ತಿಯನ್ನು ಗಳಿಸ್ತಾ ಇದ್ದಾರೆ, ತಮಗೇನಾದರೂ ಮಾಹಿತಿ ಉಂಟಾ? ನಾವು ಬೇಕಾದರೆ ಇನ್ನೊಂದು ಎಪಿಸೋಡಲ್ಲಿ ನಿಮಗೆ ನೇರವಾಗಿ ಮಾಹಿತಿಯನ್ನು ಒದಗಿಸ್ತೇವೆ. ಯಾಕಂದರೆ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ನಾವು ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತೇವೆ. ಐರಾ ಫಿಲ್ಮ್ ಪ್ರೊಡಕ್ಷನ್ ಅಲ್ಲಿ ಸಚಿವರೊಬ್ಬರು ಬ್ಲ್ಯಾಕ್ ಮನಿ ವೈಟ್ ಮಾಡಲಿಕ್ಕೆ ಹಣ ತೊಡಗಿಸಿದ್ದಾರೆ. ನಂತರ ಒಂದು ಮಸಾಲೆ ಫ್ಯಾಕ್ಟ್ರಿ ಗುಲ್ಬರ್ಗದಲ್ಲಿ ಕಬ್ಜಾ ಮಾಡ್ಕೊಂಡಿದ್ದಾರೆ. ನಂತರ ಇವರ ಬಳಿ ಹದಿನೈದು ಕಾರುಗಳಿವೆ, ಒಂದು ಕೋಟಿಯಿಂದ ಮೂರು ಕೋಟಿವರೆಗೆ. ಇದು ಎಲ್ಲಿಂದ ಬಂತು? ನಂತರ ಒಂದು ಫಾರ್ಮ್ ಹೌಸ್ ಇದೆ. ನಂತರ ಬೆಳಗಾವಿ ಒಂದರಲ್ಲಿ ಒಂದು ಹೋಟೆಲ್ ಖರೀದಿ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಎರಡು ಹೆಸ್ಕಾಮ ಏನು ಟ್ರಾನ್ಸ್ಫಾರ್ಮರ್ ಫ್ಯಾಕ್ಟ್ರಿಗಳು ಬೈಲಹೊಂಗಲದಲ್ಲಿ ಒಂದು, ಬೆಳಗಾವಿ ರೂರಲ್ದಲ್ಲಿದೆ. ಅದು ಇದು ಯಾರದ್ದು? ಇದು ಇದನ್ನು ಸಿದ್ದರಾಮಯ್ಯ ಅವರು ಹೇಳಬೇಕಾಗ್ತದೆ. ಅದು ಅಲ್ಲದೆ ಅಧಿಕಾರಿಗಳ ಮೇಲೆ ನಿಮ್ಮ ಸಚಿವರು ದಾದಾಗಿರಿ ಏನು ಮಾಡ್ತಾ ಇದ್ದಾರೆ? ವೈಶಾಲಿ ಎಮ್ ಡಿ ಹೆಸ್ಕಾಮ್ದವ್ರನ್ನ ಕೇಳಿದರೆ ಅವರು ಎಲ್ಲವನ್ನು ಹೇಳ್ತಾರೆ. ಅಂದ್ರೆ ನಾನೇ ಅಲ್ಲ, ನನ್ನಿಂದಲೇ ಅಲ್ಲ, ನಾನು ಹೇಳಿದನ್ನೇ ಕೆಲಸ ಆಗಬೇಕು ಅಂದರೆ ಈ ಸಚಿವರು ಯಾರು? ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ನಾನು ಹಿಂದಿನ ಬಾಗಿಲಿನಿಂದ ಏರಿಸಿದರೆ ಅವರು ಮುಂದಿನ ಬಾಗಿಲಿಂದ ಅಧಿಕಾರಿಗಳು ಬರ್ತಾ ಇದ್ದಾರೆ, ಅದನ್ನು ಅವರು ಒಪ್ಕೊಂಡಿದ್ದಾರೆ. ಹಾಗಾದರೆ ಈ ಸಚಿವರು ಇಷ್ಟೊಂದು ಆಸ್ತಿಯನ್ನು ಗಳಿಸಿದ್ದು ಹೇಗೆ? ಇದನ್ನು ಸಿದ್ದರಾಮಯ್ಯವರು ಪರಿಶೀಲನೆ ಮಾಡಬೇಕು. ಇಂಥ ಏನೋ ಸಚಿವರು ನಿಮ್ಮ ಗಮನಕ್ಕೆ ಬಂದೆ ಬಂದರೆ ಅದನ್ನು ನೀವು ಇನ್ನೊಂದು ಎರಡು ವರ್ಷ ಇದೆ, ಬೇರೆಯವ್ರನ್ನ ನೀವು ತೆಗೆದುಕೊಂಡು ಅಲ್ಲಿ ನೇಮಕ ಮಾಡ್ಬೋದಲ್ಲ. ಎಷ್ಟೋ ಸಚಿವರು ಸಚಿವರ ಆಕಾಂಕ್ಷಿಯಾಗಿ ದಾರಿ ಕಾಯ್ತಾ ಇದ್ದಾರೆ. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಕಾದು ನೋಡಬೇಕು. ಏನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಡಾಲಿ ಧನಂಜಯ ಇದಕ್ಕೆ ಉತ್ತರ ಕೊಡ್ತಾರೋ ಅಥವಾ ಡಿ ಕೆ ಶಿವಕುಮಾರ್ ಉತ್ತರ ಕೊಡ್ತಾರೋ ಕಾದು ನೋಡಬೇಕು. ಯಾಕಂದರೆ ಇಷ್ಟೊಂದು ಬಂಡವಾಳ ಹೂಡಿದವರು ಇಲ್ಲಿ ಯಾರು? ಇನ್ನೊಂದು ಫಿಲ್ಮ್ ಪ್ರೊಡಕ್ಷನ್ದಲ್ಲಿ ಕೂಡ ಈ ಸಚಿವರು ಹಣವನ್ನು ತೊಡಗಿಸಿದ್ದಾರೆ. ನಂತರ ಪ್ಲಾಟ್ಗಳಿಗೆ ಲೆಕ್ಕಿಲ್ಲ, ಬಿಲ್ಡಿಂಗ್ಗಳಿಗೆ ಲೆಕ್ಕಿಲ್ಲ, ಎರಡು ಸಕ್ಕರೆ ಫ್ಯಾಕ್ಟ್ರಿ, ಏನೇನು ಬೇಕು ಇನ್ನೂ ಭಾಳಿವೆ. ಅವು ಎಲ್ಲೆಲ್ಲಿವೆ, ಏನೇನಿವೆ, ಬೇನಾಮಿ ಆಸ್ತಿಯಲ್ಲಿ ಏನೇನಿವೆ ನೀವೇ ಹೇಳಬೇಕು. ಯಾಕಂದ್ರೆ ನಿಮ್ಮ ಸಚಿವ ಸಂಪುಟ ಸದಸ್ಯರುಗಳು ನೀವು ಅವ್ರ ಮೇಲೆ ಕಣ್ಣಿಡಬೇಕು. ಸುರ್ಜೇವಾಲರು ಬರ್ತಾರೆ, ಯಾವೊಂದು ಮಾನದಂಡ ಇಟ್ಕೊಂಡು ಇವಳನ್ನು ಇವರನ್ನು ಅಳತಿ ಮಾಡ್ತಾ ಇದ್ದಾರೆ ಗೊತ್ತಾಗಬೇಕಲ್ಲ ಇದು.
ನಂತರ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅದರ ಮೇಲೆ ನಿಗಾ ಇಡಬೇಕು. ನೀವೇನೋ ಶಾಸಕರನ್ನ ಸಮಾಧಾನ ಮಾಡಿಬಿಟ್ರಿ, ಅದರ ಸಚಿವರು ಏನೇನು ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಆಸ್ತಿಯನ್ನು ಗಳಿಸ್ತಾ ಇದ್ದಾರೆ ಅದನ್ನು ಇನ್ನು ನೋಡಬೇಕಲ್ಲ. ಮುಖ್ಯಮಂತ್ರಿಗಳೇ, ನೀವು ಎರಡೂವರೆ ವರ್ಷ ನೀವು ಮುಂದುವರಿಬೇಕು. ಕರ್ನಾಟಕ ಜನ ಜನತೆ ಅಪೇಕ್ಷೆ ಕೂಡ ಅದಾಗಿದೆ. ಮತ್ತು ನಿಮಗೆ ಸಾಕಷ್ಟು ಎಮ್ ಎಲ್ ಎಗಳು ನೀವೇ ಮುಂದಿನ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದ್ದಾರೆ. ಒಳ್ಳೆಯ ಹೆಸರು ಕೂಡ ಇದೆ, ಗ್ಯಾರಂಟಿಯಿಂದ ಒಳ್ಳೆಯ ಹೆಸರು ಬಂದಿದೆ. ಅಂದರೆ ಇಂಥ ಸಚಿವರನ್ನ ಇಟ್ಕೊಂಡು ನೀವು ಯಾವ ಸಾಧನೆಯನ್ನು ಮಾಡ್ತಾ ಇದ್ದೀರಿ? ಮೇಲಿಂದ ಮೇಲೆ ಇಂಥ ಆಪಾದನೆಗಳು ಬರಬಾರ್ದಲ್ವೇ? ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾಯಿದೆ. ಮತ್ತು ಅನೇಕ ಮೂರಿಂದ ನಾಲ್ಕು ಸಲ ಆಯ್ಕೆ ಆದವರು ಕೂಡ ಇದ್ದಾರೆ. ನಂತರ ಯಾವುದೋ ಒಂದು ಶಿಫಾರಸು ಪತ್ರ ಕೊಟ್ಟರಂದರೆ ಸತೀಶ್ ಜಾರಕಿಹೊಳಿ ಏನೋ ಒಂದು ಶಿಫಾರಸು ಪತ್ರ ಕೊಟ್ಟರು ಅಂತೇಳಿರಿ, ಅದು ಡೂಪ್ಲಿಕೇಟ್ ಇದೆ, ಅವ್ರ ಸಹಿ ಡೂಪ್ಲಿಕೇಟ್ ಇದೆ ಅಂತ ಹೇಳುವಂಥ ಸಚಿವರು ಕೂಡ ಸಾಕಷ್ಟು ಜನ ಇದ್ದಾರೆ. ಹೊರಗಿನ ಸಚಿವರು ಅಂದ್ರೆ ಬೇರೆ ಜಿಲ್ಲೆಯ ಉಸ್ತುವಾರಿಯವರು ಇಲ್ಲಿ ಬಂದು ಏನು ಮಾಡ್ತಾ ಇದ್ದಾರೆ ಅದನ್ನು ನೀವು ಕೇಳಬೇಕಲ್ಲ. ನಂತರ ಸಚಿವದ್ವಯರ ಮಧ್ಯೆ ಹೊಂದಾಣಿಕೆಯ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ನಂತರ ಅನೇಕ ಕಡೆಗಳಲ್ಲಿ ಭೂಮಿಯನ್ನು ಕೂಡ ಖರೀದಿ ಮಾಡ್ತಾ ಇದ್ದಾರೆ, ಪ್ಲಾಟ್ ಹೆಸರಿನಲ್ಲಿ ಪ್ಲಾಟನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಎರಡೂವರೆ ವರ್ಷದಲ್ಲಿ ಇಷ್ಟೊಂದು ಆಸ್ತಿ ಗಳಿಸಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಇಂಥ ಸಚಿವ ಸಂಪುಟದಲ್ಲಿದ್ದಂಥ ಯಾರೇ ಸಚಿವರಿರಲಿ ಅವ್ರನ್ನ ನೀವು ಕೈ ಬಿಡಬೇಕು. ಎಂ ಬಿ ಪಾಟೀಲರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಸ್ವಚ್ಛವಾದಂಥ ಆಡಳಿತವನ್ನು ನಾವು ನಡೆಸ್ತಿದ್ದೇವೆ ಅಂತೇಳಿ. ನಂತರ ಕೃಷ್ಣ ಬೈರೇಗೌಡರು ಅಧಿಕಾರಿಗಳ ಮೇಲೆ ಏಕವಚನದಲ್ಲಿ ಮಾತಾಡ್ತಾರೆ, ಅದು ಕೂಡ ಎ ಸಿ ಮೀಟಿಂಗ್ದಲ್ಲಿ. ಅಂದರೆ ಒಂದು ಮೀಟಿಂಗ್ ನಡೀತಿದೆ ಸರ್ಕಾರದ ಲೆವೆಲ್ದಲ್ಲಿ, ಅಲ್ಲಿ ಕೂಡ ನೀವು ಧಮಕಿ ಹಾಕ್ತಾ ಇದ್ದೀರಿ. ಅಂದರೆ ಐದು ವರ್ಷ ನೀವು ಮಂತ್ರಿಗಳು ಎಷ್ಟೊಂದು ದಬ್ಬಾಳಿಕೆಯಿಂದ ಅಧಿಕಾರಿಗಳು ಅಧಿಕಾರಿ ಮೇಲೆ ನೀವು ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದೀರಿ. ಅನೇಕ ಮಂತ್ರಿಗಳು ದಬ್ಬಾಳಿಕೆಯಿಂದಲೇ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಹಾಗಾದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಿಲ್ವೇ? ಅಧಿಕಾರಿಗಳು ಸಾಕಾಗಿ ಹೋಗಿದೆ. ಯಾಕಂದರೆ ನಮ್ಮ ಪತ್ರ ನಡಿಬೇಕು, ನಮ್ಮ ಶಿಫಾರಸು ಪತ್ರ ನಡಿಬೇಕಂತೇಳಿ. ಒಟ್ಟಾರೆ ಈ ಎಲ್ಲ ಬೆಳವಣಿಗೆಯನ್ನು ನೋಡಿದಾಗ ಇವ್ರನ್ನ ಕೈ ಬಿಡೋದು ಭಾಳ ಸೂಕ್ತ ಅಂಥೇಳಿ ಜನ ಮಾತಾಡ್ತಾರೆ. ಜನ ಏನು ಮಾತಾಡ್ತಾರೆ, ಜನ ಏನು ರಿಪೋರ್ಟ್ ಕೊಡ್ತಾರೆ, ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸೋದು ನಮ್ಮ ಕೆಲಸ. ಇಂಥ ಸಚಿವರನ್ನು ಹುಡುಕಾಡಬೇಕು, ನೀವು ತೆಗಿಬೇಕು. ನಿಮಗೆ ಸಿಗದೇ ಇದ್ದರೆ ಮುಂದಿನ ಎಪಿಸೋಡಲ್ಲಿ ನಾವು ಹೇಳ್ತೇವೆ, ಅವ್ರ ಹೆಸರನ್ನು ಕೂಡ ಹೇಳ್ತೇವೆ. ಯಾಕಂದ್ರೆ ಎಲ್ಲ ನಮ್ಮ ಕಡೆ ಇದೆ, ಕಾರ್ ನಂಬರ್ ಕಡೆ ಹೇಳ್ತೇವೆ. ಇಷ್ಟೊಂದು ಕಾರ್ಗಳು ಯಾರ ಹೆಸರ ಮೇಲಿವೆ? ಹದಿನೈದು ಕಾರ್ಗಳು, ಅದು ಎರಡು ಕೋಟಿಯಿಂದ ಐದು ಕೋಟಿವರೆಗಿನ ಕಾರ್ಗಳು. ಅಂದರೆ ಒಬ್ಬ ಸಚಿವರ ಬಳಿ ಇಷ್ಟೊಂದು ಆಸ್ತಿ ಬರಲಿಕ್ಕೆ ಹೇಗೆ ಸಾಧ್ಯ ಇದೆ? ಎರಡೂವರೆ ವರ್ಷದ ಪೀರಿಯಡಲ್ಲಿ ಇನ್ನೂ ಎರಡೂವರೆ ವರ್ಷ ಇದೆ. ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಬೇಕು ನೀವೇ ಹೇಳಿ. ಸೆಕ್ರೆಟರಿಗಳು ಕೂಡ ಅನಿಸ್ತಾ ಇದ್ದಾರೆ.
ದಬ್ಬಾಳಿಕೆ ಅಂದ್ರೆ ನಾವು ನಮ್ಮ ಲೆಟರ್ ನಡಿಬೇಕಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳನ್ನ ಕೆಲಸ ಮಾಡಲಿಕ್ಕೆ ಬಿಟ್ಟು ಬಿಡಿ. ನೀವು ಏನಾದರೂ ಆದೇಶವನ್ನು ಒಂದು ಸಚಿವ ಸಂಪುಟದಲ್ಲಿ ನೀವು ಇದನ್ನು ಹೇಳಬೇಕಾಗ್ತದೆ. ಅಧಿಕಾರಿಗಳನ್ನು ನೀವು ಬಂದೋಬಸ್ತ್ ಇಡೋದನ್ನು ಬಿಟ್ಟು ಅವರಿಗೆ ಫ್ರೀ ಹ್ಯಾಂಡಾಗಿ ವರ್ಕ್ ಮಾಡಲಿಕ್ಕೆ ಬಿಟ್ಟರೆ ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಟ್ಟಾರೆ ಈ ಸಚಿವರು ಯಾರು, ನೀವು ಯಾಕೆ ಸಂಪುಟದಲ್ಲಿ ಇನ್ನೂ ಇಟ್ಕೊಂಡಿದ್ದೀರಿ? ಇನ್ನು ಸಂಪುಟ ಪುನರಚನೆ ಆದರೆ ಇವ್ರನ್ನ ಕೈ ಬಿಡಲೇಬೇಕು ನೀವು. ಇಂಥವ್ರನ್ನ ಇಟ್ಕೊಂಡು ಯಾವ ಸಾಧನೆಯನ್ನು ನೀವು ಮಾಡ್ತಿದ್ದೀರಂತೆ ಜನ ಕೇಳ್ತಾ ಇದ್ದಾರೆ. ಇನ್ನೊಂದು ಎಪಿಸೋಡಲ್ಲಿ ಇನ್ನೊಬ್ಬರ ಸಂದರ್ಶನ ಜೊತೆಗೇನೆ ಅದಾದ ನಂತರ ಆ ವ್ಯಕ್ತಿ ಯಾರು ಅದನ್ನು ನಾವು ಬಹಿರಂಗಪಡಿಸ್ತೇವೆ. ನಿಮಗೆ ಸರ್ಕಾರಕ್ಕೆ ಗೊತ್ತಿಲ್ಲ ಅಂತಂದರೆ. ಇನ್ನು ಸಚಿವರ ಮನೆಗೆ ಸಮಾಜದ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬಂದರೆ ಅವ್ರನ್ನ ನೀವು ಮಾತಾಡ್ಸೋದೇ ಇಲ್ಲ. ಯಾವುದೋ ಒಂದು ಕೆಲಸಕ್ಕೆ ಬಂದಿರ್ತಾರೆ. ನಂತರ ಸಮಾಜದ ವ್ಯಕ್ತಿಗಳ ಏನೋ ಒಂದು ಮಹಿಳೆ ಕೆಲಸ ಇಡ್ತಾಳೆ ಅಂತೇಳಿ ಆ ಕೆಲಸಕ್ಕೆ ನೀವು ಅಡ್ಡಗಾಲ ಬರ್ತಾಯಿದ್ದೀರಿ. ಆ ಕೆಲಸ ಯಾವುದನ್ನು ಸಚಿವರಿಗೆ ಗೊತ್ತಿದೆ. ಅಂದ್ರೆ ಒಬ್ಬ ಮಹಿಳೆಯಾಗಿ ಮಹಿಳೆಯರಿಗೆ ಉದ್ಯೋಗ ಕೊಡಬೇಕು, ಆ ಉದ್ಯೋಗವನ್ನು ನೀವು ಕಸಿದುಕೊಳ್ತಾ ಇದ್ದೀರಲ್ಲ, ಯಾಕೆ ಹೀಗೆ ನೀವು ಮಾಡ್ತಾಯಿದ್ದೀರಿ ತಿಳಿತಾ ಇಲ್ಲ. ಸಮಾಜದ ಯಾರ ವ್ಯಕ್ತಿ ಬರಲಿ ಅವರಿಗೆ ನೀವು ಗಮನವನ್ನು ಕೊಡ್ತಾ ಇಲ್ಲ. ಹಾಗಾದರೆ ಇವರು ಯಾವ ಯಾವ ಜಿಲ್ಲೆಯವರು ಅನ್ನೋದು ಸಿದ್ದರಾಮಯ್ಯವರು ಹೇಳ್ಬೇಕು. ಇವ್ರನ್ನ ಕರೆದು ಬುದ್ಧಿವಾದ ಹೇಳಿ ಅಥವಾ ಇವರನ್ನು ತಕ್ಷಣ ಸಚಿವ ಸಂಪುಟದ ಕೈ ಬಿಡಿ, ಇನ್ನೊಬ್ಬರಿಗೆ ಅವಕಾಶ ಕೊಡಿ. ನಾಳೆ ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.